ಸೂಲ್ದನಹಳ್ಳಿ ಆಲಂಬಗಿರಿ ಬೆಟ್ಟದಲ್ಲಿ ನಾಲ್ಕು ಗಂಟೆಯಿಂದ ನಿರಂತರವಾಗಿ ಬೆಂಕಿ ಹಚ್ಚಿಕೊಂಡು ಈ ರೀತಿಯಲ್ಲಿ ಉರಿತಾ ಇದೆ. ದಟ್ಟಣೆ ಮತ್ತು ಹೊಗೆ ಮತ್ತು ಬೆಂಕಿಯನ್ನು ಹಚ್ಚಿಕೊಂಡಿದೆ. ಯಾವುದೇ ರೀತಿಯಲ್ಲೂ ಕೂಡ ಅರಣ್ಯ ಇಲಾಖೆ ಕ್ರಮ ಕೈಗೊಂಡಿಲ್ಲ. ಈ ಕಡೆ ಇರ್ತಕ್ಕಂಥ ರೈತರು ಸ್ವಲ್ಪ ಹಾರ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದರೂ ಕೂಡ ಆಗ್ತಾ ಇಲ್ಲ. ನವಿಲುಗಳು ನವಿಲು ದಂಡಿಯಾಗಿತ್ತು ಇದರಲ್ಲಿ. ನವಿಲು ಮತ್ತು ಪ್ರಾಣ ಪಕ್ಷಿಗಳು ಮಾರಣ ಹೋಮ ನಡೀತಾ ಇದೆ. ಇದಕ್ಕೆಲ್ಲ ಹೊಣೆಗಾರರು ಅರಣ್ಯ ಇಲಾಖೆ. ಯಾವ ರೀತಿಯಲ್ಲಿ ದಟ್ಟದಾದ ಮತ್ತು ಬೆಂಕಿ ಮತ್ತು ಹೊಗೆಯನ್ನ ಹತ್ತು ಗಂಟೆ ರಾತ್ರಿ ಆಗಿದೆ ಇವಾಗ. ಹತ್ತು ಗಂಟೆ ರಾತ್ರಿಯಲ್ಲಿ ಈ ರೀತಿಯಲ್ಲಿ ಉರಿತಾ ಇದೆ.
ಏ ಹತ್ತು ಗಂಟೆ ಅಂತ ಬಂದು
ಹತ್ತು ಗಂಟೆ ರಾತ್ರಿಯಲ್ಲಿ ಕೂಡ ಇದೇ ರೀತಿಯಲ್ಲಿ ಉರಿದಿದ್ರು ಕೂಡ ಅರಣ್ಯ ಇಲಾಖೆ ಇಲ್ಲಿ ಮುಖ ಕೂಡ ಮಾಡಿಲ್ಲ. ಇದು ಜವಾಬ್ದಾರಿ ಅವರು ವಹಿಸ್ಕೋಬೇಕಾಗುತ್ತೆ. ಪ್ರತಿಯೊಂದು ಇಲಾಖೆ ಕೂಡ ಎಚ್ಚೆತ್ತುಕೋಬೇಕು. ಇದನ್ನು ಅರಣ್ಯ ಇಲಾಖೆ ಮತ್ತು ಸಂರಕ್ಷಣೆ ಮಾಡ್ತಾ ಇಲ್ಲ. ಇದನ್ನು ನೋಡ್ಕೋಬೇಕಾಗಿದ್ದ ಅಗತ್ಯ ಅರಣ್ಯಕ್ಕೆ ಇಲಾಖೆ ಇದೆಯಾ ಇಲ್ವಾ? ನಾಲ್ಕು ಗಂಟೆ ಆದ ನಾಲ್ಕು ಗಂಟೆಯಿಂದ ಇವಾಗ ಹತ್ತು ಗಂಟೆ ಆಗ್ತಾ ಬಂದಿದೆ. ಆದರೂ ಕೂಡ ಅವ್ರು ಈ ಕಡೆ ಮುಖ ಮಾಡಿಲ್ಲ. ಎಲ್ಲ ಬೆಟ್ಟ ಎಲ್ಲ ಆವರಿಸ್ತಾ ಇದೆ. ಒಳ್ಳೆ ಒಳ್ಳೆ ಮರಗಳಿತ್ತು, ಎಲ್ಲ ಎಲ್ಲ ಸುಟ್ಟು ಭಸ್ಮವಾಗ್ತಾ ಇದೆ. ನೋಡಿ ಯಾವ ರೀತಿಯಲ್ಲಿ ದಟ್ಟವಾಗಿದೆಯೋ ನೋಡ್ರಿ. ಇದಕ್ಕೆ ಸಂಪಟ ಸಂಬಂಧಪಟ್ಟ ಅಧಿಕಾರಿಗಳನ್ನು ಎಚ್ಚೆತ್ತುಕೋಬೇಕು. ಇದಕ್ಕೆ ಸೂಕ್ತ ಕ್ರಮವನ್ನು ವಹಿಸಬೇಕು. ಕಾಡನ್ನು ಉಳಿಸಿ
ನಾಡನ್ನು ಬೆಳೆಸಿ.
ನಾಡನ್ನು ಬೆಳೆಸಿ ಅಂತ ಒಂದು ಕೂಗನ್ನು ತರಬೇಕು ಅಂತ ನಮ್ಮ ಒಂದು ಆಗ್ರಹ.
ಹ್ಞೂ, ಜಾಸ್ತಿ ಇದೆ ನೋಡಿ.
ಜಾಸ್ತಿ ಆಗ್ತಾ ಇದೆ ನೋಡಿ, ಬೆಂಕಿ ಯಾವ ರೀತಿಯಲ್ಲಿ ಉರಿತಾ ಇದೆ ನೋಡಿ.
ಏನು ಪ್ರಯೋಜನ ಇಲ್ಲ ಯಾರಿಗೂ.
ದಟ್ಟವಾದವನ್ನು ದಟ್ಟವಾದ ಹೊಗೆದಿಂದ ಬೆಂಕಿ ಜ್ವಾಲೆಗಳು ನೋಡಿ, ಜ್ವಾಲೆಗಳು ನೋಡಿ. ರೈತರು ಜಾಸ್ತಿ ಕಷ್ಟ ಬೀಳ್ತಾ ಇದ್ದಾರೆ, ಆದರೂ ಕೂಡ ಅದನ್ನು ಆರ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದರೂ ಕೂಡ ಆಗ್ತಾ ಇಲ್ಲ.
ಹರಸಾಹಸ ಪಡ್ತಾ ಇದ್ದಾರೆ. ಇದು ಪತ್ರಕರ್ತರು ಮತ್ತು ಇದಕ್ಕೆ ಒಳ್ಳೆ ಒಂದು ಸಂದೇಶ ಕೊಟ್ಟು ಕಾಡನ್ನು ಬೆಳೆಸಬೇಕು, ನಾಡನ್ನು ಉಳಿಸ್ಬೇಕು ಅಂತ ಸಂದೇಶವನ್ನು ಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಹತ್ತು ಗಂಟೆಯಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಕೂಡ ಅರಣ್ಯ ಇಲಾಖೆಯವರು ಈ ಕ ಈ ಕಡೆ ಮೊಳಕ ಮಾಡಿಲ್ಲ. ದಟ್ಟವಾದ ಹೊಗೆ ಮತ್ತು ಬೆಂಕಿ ಜ್ವಾಲೆಗಳು.
ನಾಲ್ಕು ಕಾಲು.
ಹಾ. ಬೆಟ್ಟಕ್ಕೆ ಬೆಂಕಿ ಒಂದು ಘಟನೆ ಒಂದು ರಾತ್ರಿ ಎಂಟು ಒಂಬತ್ತು ಗಂಟೆಯಲ್ಲಿ ನಡೆದಿದೆ. ಅರಣ್ಯ ಇಲಾಖೆ ಯಾವುದೇ ಕೂಡ ಕ್ರಮ ಕೈಗೊಂಡಿಲ್ಲ. ಅತಿ ದೊಡ್ಡದಾಗಿ ಬೆಂಕಿಯನ್ನು ಉರಿತಾ ಇದೆ. ದೊಡ್ಡದ ಜ್ವಾಲೆಗಳನ್ನ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಒಂದು ಆರಿ ಇದೆ. ನೋಡಿ, ಆ ರೀತಿಯಲ್ಲಿ ಕೂಡ ಅರಣ್ಯ ಇಲಾಖೆ ಆ ರೀತಿಯಲ್ಲಿ ಕೂಡ ಇದಕ್ಕೆ ಪ್ರಯತ್ನ ಪಟ್ಟಿಲ್ಲ.
ఎవరు ఆరుతున్నారు పాపం.
ಸಾಯಂಕಾಲ ಏಳು ಗಂಟೆಯಿಂದ ಕೂಡ ಕೂಡ ಈ ರೀತಿಯಲ್ಲಿ ಉರಿತಾ ಇದೆ.